ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದಕ್ಕಿಂತ ಟ್ಯಾಲೆಂಟ್ ಇದ್ದವ್ರು ಬೆಳಿಬೇಕು ಅಂತ ಯಾರೋ ಅವ್ರು ಒಂದು ಒಳ್ಳೆ ಡೈಲಾಗ್ ಹೇಳಿದ್ರು ಮೊನ್ನೆ, ಚೆನ್ನಾಗಿತ್ತು ಅದು. ಟ್ಯಾಲೆಂಟ್ ಇದ್ದವರೇ ಬೆಳಿಬೇಕು ಮೇಯ್ನು ಅಂತ. ನಾನು ವರ್ಷಕ್ಕೆ ಒಂದೇ ಸಿನಿಮಾ ಆದರೂ ನಾನು ಮಾಡ್ತೀನಿ, ಇಲ್ಲ 2 ವರ್ಷಕ್ಕೆ ಒಂದು ಸಿನಿಮಾ ಆದರೂ ನಾನು ಮಾಡ್ತೀನಿ. ಒಬ್ಬ ನಾನು ಏನು ಜನಕ್ಕೆ ಏನು ಅನ್ಕೊಂಡಿರ್ತಾರೆ ಅದು ನಿರೀಕ್ಷೆ ಸುಳ್ಳು ಮಾಡಲ್ಲ.
ಫಿಟ್ ಆಗ್ಬಿಟ್ಟಿದ್ದೀರಾ, ಸಿಕ್ಸ್ ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತ ಇನ್ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಮನುವಿಂದ?
ಅವರು ಸರ್ ಯಾವಾಗಲೂ ಜಡ್ಜ್ ಆಗಿದ್ದಾಗ ನನಗೆ ಹೇಳ್ತಾನೆ ಇದ್ರು, ಲೈ ನೀನು ಏನೋ ಒಂದು ಆಯ್ಕೆ ಹಾಕೋಣ, ನಿನ್ನ ಮುಖ ಸಿನಿಮಾ ಕೋಲುತ್ತೆ, ಟಿವಿಗಿಂತ ಸಿನಿಮಾ ಕೋಲುತ್ತೆ ಅಂತ ಹೇಳ್ತಾನೆ ಇದ್ರು.
ಹುಲ್ ಮೇಲೆ ಬೆಂದಿರೋ ಆಯುಧ ಕಂಡ ನಾನು, ಆಯುಧ.
ಈಗ ನೀವು ಇಷ್ಟೊಂದೆಲ್ಲ ಡಯಟ್ ಮಾಡಿದ್ರಲ್ವಾ, ಸಿನಿಮಾ ನೆಕ್ಸ್ಟ್ ಆಗುತ್ತೆ, ನೆಕ್ಸ್ಟ್ ಮನು ಅವ್ರಿಗೆ ಇನ್ನೊಂದಷ್ಟು ಆಪರ್ಚುನಿಟಿ ಬಂದಾಗ ಹಿಂಗೆ ಇರ್ಬೇಕಾಗುತ್ತೆ.
ತಿನ್ಕೊಂಡಿದ್ದೀನಿ ಸರ್ ನಾನು. ಓಟ್ಸ್ ತಿಂತಿದ್ರೆ ನಮ್ಮ ಮನೆ ಹಸಿ ಬೂಸ ಆಗ್ತಾಯಿದ್ದೆ, ಅದ್ ನೆನಪು ಬರುತ್ತೆ ನನಗೆ. ಅವಾದ್ರೂ ಸ್ವಲ್ಪ ಹಾಲಾರ ಕೊಡ್ತಾರೆ ನಮ್ಮ ಪಾಡು.
ಬೀಗ್ರೂಟಕ್ ಮರಿ ಕಡಿಯೋರ್ ಅನ್ಕೊಂಡ ಫೀಸ್ ಕಮ್ಮಿ ಆದ್ರೆ ಬೀಗ್ರನ್ನೇ ಕಡಿಯೋರ್ ನಾವು.
ಆ ಒಂದು ಸಿನಿಮಾ ಕನ್ಸ್ ಕಟ್ಕೊಂಡ್ ಬಂದವನೇ ಅಲ್ಲ ನಾನು, ಸುಮಾರು ಲೈನ್ ಅಪ್ ಮಾಡ್ಕೊಂಡೇ ನಾನು ಪ್ಲಾನ್ ಹಾಕಿದ್ದೀನಿ. ಆದಷ್ಟು ಕೆಂಪಾಗಿ, ಕೆಂಪಾದಷ್ಟು ಗಟ್ಟಿಯಾಗಿ, ಕೂಲ್ ಮೇಲೆ ಬೆಂದರು ಆಯುಧ ಕಣ ನಾನು, ಆಯುಧ ಬಾ ನೋಡೋಣ.
ಸ್ವಾಮಿ, ನನ್ನ ಮುಟ್ಟಕ್ಕೆ ತಮ್ಮ ಕೈಲ ಆದ್ದ.
ನಮಸ್ತೆ, ನೀವು ನೋಡ್ತಾ ಇರೋ filmibeat Kannada, ನಾನು ಯಶವಂತ್. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾದ ಮೂಲಕ ಗ್ರ್ಯಾಂಡ್ ಎಂಟ್ರಿನ ಇಲ್ಲಿ ಫಿಲಿಂ ಇಂಡಸ್ಟ್ರಿಗೆ ಕೊಡ್ತಾ ಇರುವಂಥದ್ದು Madenoor Manu ಅವರು. ಸೊ ಅವ್ರನ್ನ ಮಾತಾಡ್ಸೋಕೆ ನನ್ನ ಜೊತೆಲಿದ್ದಾರೆ. ನಮಸ್ತೆ Madenoor Manu ಅವರು, ಹೇಗಿದ್ದೀರಾ?
ಸರ್ ನಮಸ್ತೆ, ಸೂಪರ್ ಆಗಿದ್ದೀನಿ ಸರ್.
ಸೊ ಸಿನಿಮಾ ಹತ್ರ ಬರ್ತಾ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗೆಲ್ಲ ಪ್ರಮೋಷನ್ ಮಾಡ್ತಾ ಇದ್ರಲ್ಲ, ಯಾವ್ಯಾವ ಊರಿಗೆ ಹೋಗ್ತಾ ಇದ್ರೆ, ಯಾವ್ಯಾವ ಬಸ್ ಸ್ಟ್ಯಾಂಡ್ಗೆಲ್ಲ ಇಷ್ಟೊಂದು ಅಲ್ಲಿದ್ರಿ ಅಂತ?
ಸರ್ ಪ್ರಮೋಷನ್ ಅನ್ನೋದ್ರಲ್ಲಿ ಏನೇನಿದೆ ಆಲ್ಮೋಸ್ಟ್ 2 ವರ್ಷ ಎಲ್ಲ ಸ್ಟಾಕ್ ಇಟ್ಟಿದೆ. ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ನಾವು ಟೀಮೆಲ್ಲ ಡಿಸ್ಕಷನ್ ಮಾಡಿದ್ದು. ಏನೇನಿದೆ ಪ್ರತಿಯೊಂದು ಬಿಟ್ಟಿಲ್ಲ ಸರ್. ಇನ್ನೊಂದು 4-5 ದಿನ ಇದೆ. ಆಲ್ ಓವರ್ ಕರ್ನಾಟಕ ಸುತ್ತಿದ್ದೀನಿ. ಇನ್ನು 5 ದಿನದಲ್ಲಿ ಇನ್ನೊಂದು ಸ್ವಲ್ಪ ಗ್ಯಾಪ್ ಇದೆ. ಮಂಡ್ಯ, ಮೈಸೂರು, ಕಡೂರು, ಅರಸೀಕೆರೆ ಒಂದಿಷ್ಟಿದೆ, ಚಂದ್ರಪಟ್ಟಣ, ಒಂದು 5 ಪ್ಲೇಸ್ನ ಈಗ 3-4 ದಿವಸದಲ್ಲಿ ಕವರ್ ಮಾಡ್ತೀನಿ. ತಲೆಯಲ್ಲಿ ಏನೇನಿದೆ ಪ್ರಮೋಷನ್ ಎಲ್ಲ ಹಾಕ್ಬಿಟ್ಟಿದ್ದೀನಿ ಸರ್. 2 ವರ್ಷದಿಂದ ಏನು ಅನ್ಕೊಂಡಿದ್ದೆ ಅದೆಲ್ಲ ಹಾಕ್ಬಿಟ್ಟಿದ್ದೀನಿ. ನೋಡೋಣ ಭಗವಂತ ಏನು ಮಾಡ್ತಾನೆ, ಜನ ಹೆಂಗೆ ಕೈ ಹಿಡಿತಾರೆ, ಅದ್ರ ಮೇಲೆ ಗ್ಯಾರಂಟಿಲಿ ಇದ್ದೀನಿ.
ಈಗ ಬಸ್ ಸ್ಟಾಪಿಗೆಲ್ಲ ಹೋಗಿ ಪ್ರಮೋಷನ್ ಮಾಡಿದ್ರಲ್ಲ, ಅಲ್ಲೆಲ್ಲ ಮೈಕಲ್ಲಿ ಹಾಕೊಂಡೆಲ್ಲ ಕೂಗ್ತಾ ಇದ್ರಿ, ಏನೋ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೂಡ ಹೌದು. ಆಮೇಲೆ ನಿಮ್ಗೆ ಏನೋ ಒಂಥರ ಡಿಫ್ರೆಂಟ್ ಅನುಭವ ಆಯ್ತು, ಇಲ್ಲ ಒಂದು ಒಳ್ಳೆ ಅನುಭವ ಆಯ್ತು ಈ ಒಂದು ಪ್ರಮೋಷನ್ ಟೈಮಲ್ಲಿ ಅಂತಂದ್ರೆ ಏನು?
ಸರ್ ಅಂದರೆ ಅನುಭವ ಅನ್ನೋದಕ್ಕಿಂತ ಕಾಮಿಡಿ ಕಿಲಾಡಿ ನೋಡಿರ್ತಾರೆ, ಜೀ ಕನ್ನಡದಲ್ಲಿ ನೋಡಿರ್ತಾರೆ, ಅವ್ರನ್ನೆಲ್ಲ ಒಂದು ಸಿಕ್ತಾಗ ಮಾತಾಡಿಸ್ಬೇಕು ಅನ್ನೋದು ಒಂದು ಇರುತ್ತೆ. ಬಟ್ ನಾವು ಡೈರೆಕ್ಟಾಗಿ ಹೋಗಿ ಮಾತಾಡಿಸಿದಾಗ ಇವ್ನು ಸಿನಿಮಾ ನೋಡ್ಬೇಕು ಗುರು ಅಂತ ಅನ್ಸುತ್ತೆ ಅವರಿಗೆ. ನಾವು ಡೈರೆಕ್ಟಾಗಿ ಹೋಗಿ ಇನ್ವಿಟೇಷನ್ ಕೊಟ್ಟಾಗ ನೀವು ಫೋನಲ್ಲಿ ಮದುವೆಗೆ ಬನ್ನಿ ಅಂದರೆ ಆಯಿತು ಬರ್ತೀನಿ ಅಂತಾರೆ. ಒಂದು 4 ಜನ ಬರೋದಕ್ಕೆ ಒಬ್ರು ಬರ್ತಾರೆ. ನೀವು ಮನೆಗೆ ಹೋಗಿ ಹತ್ರಕ್ಕೆ ಹೋಗಿ ಹೇಳಿದಾಗ ಫ್ಯಾಮಿಲಿ ಸಮೇತ ಬರ್ತಾರೆ, ಮನೆ ಬೀಗ ಹಾಕೊಂಡು. ಹಂಗೆ ಈ ಥರದ್ದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಮನೆಗೆ ಹತ್ರಕ್ಕೆ ಹೋಗಿ ನೋಡಿದಾಗ ಒಂದು ಖುಷಿಯಿಂದ ಬರ್ಬೋದು ಥಿಯೇಟ್ರಿಗೆ ಅನ್ಕೊಂಡು ಡೈರೆಕ್ಟ್ ಮೀಟ್ ಮಾಡಿ ಬಸ್ಸೊಳಗೂ ಅಷ್ಟೇ ಸುಮಾರು ಜನ ಸೆಲ್ಫಿ ತಗೊಳ್ಳೋರು, ಮಾತಾಡ್ಸೋರು. ಆಗ ಒಂದು ಕಡೆ ಖುಷಿ ಆಯಿತು, ನಮ್ಮ ಸಿನಿಮಾ ಎಲ್ಲೋ ಒಂದು ಕಡೆ ರೀಚ್ ಆಗಿದೆ ಅಂತ. ಖಂಡಿತ ಕೆಲವರೆಲ್ಲ ಮನೆ ದೇವ್ರ ಮೇಲೆ ಆಣೆ ಮಾಡ್ಯಾರೆ, ನಿಮ್ಮ ಸಿನಿಮಾ ನೋಡ್ತೀನಿ ಹೋಗಿ ಅಂತ. ಅದೊಂಥರ ಖುಷಿ. ಹಂಗಾಗಿ ಡೈರೆಕ್ಟ್ ಮೀಟ್ ಮಾಡಿ ಎಲ್ಲರಿಗೂ ಕೂಡ ಇನ್ವಿಟೇಷನ್ ಕೊಟ್ಟಂಗೆ ನಮ್ಮ ಸಿನಿಮಾದ ಕೊಟ್ಟು ಮಾತಾಡ್ಸ್ಕೊಂಡ್ ಬಂದಿದ್ದೀನಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು, ಒಂದು ಒಳ್ಳೆ ಚೆನ್ನಾಗಿತ್ತು. ನನಗೆ ಎಲ್ಲರನ್ನೂ ಮೀಟ್ ಮಾಡೋ ಅವಕಾಶ ಸಿಕ್ತು ಈ ಒಂದು ಸಿನಿಮಾ ಮೂಲಕ. ಎಲ್ಲರೂ ಅದೇ ಹೇಳ್ತಿದ್ರು, ಒಂದು ಚಿಕ್ಕ ಟಿವಿಲಿ ನೋಡ್ತಾ ಇದ್ದೋ, ಈಗ ಬೆಳ್ಳಿ ಪರದೆ ಮೇಲೆ ಬರ್ತಾ ಇದೆಯಪ್ಪ, ನೀವು ಹುಡುಗ ಬೆಳಿಬೇಕು. ಅದು ಯಾರೋ ಒಬ್ರು ಹೇಳ್ತಿದ್ರು, ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದಕ್ಕಿಂತ ಟ್ಯಾಲೆಂಟ್ ಇದ್ದವ್ರು ಬೆಳಿಬೇಕು ಅಂತ ಯಾರೋ ಅವ್ರು ಒಂದು ಒಳ್ಳೆ ಡೈಲಾಗ್ ಹೇಳಿದ್ರು ಮೊನ್ನೆ, ಚೆನ್ನಾಗಿತ್ತು ಅದು. ಟ್ಯಾಲೆಂಟ್ ಇದ್ದವರೇ ಬೆಳಿಬೇಕು ಮೇಯ್ನು ಅಂತ.
ಓಕೆ, ಈಗ ಚಿಕ್ಕ ಸ್ಕ್ರೀನ್ ಅಲ್ಲಿ ಎಲ್ಲರಿಗೂ ಎಂಟರ್ಟೈನ್ ಮಾಡ್ತಾ ಇದ್ರಿ. ಆ ಟೈಮಲ್ಲಿ ಒನ್ ಆಫ್ the judge ಭಟ್ರು ಸರ್ ಕೂಡ, ಸೊ ಈ ಸಿನಿಮಾದಲ್ಲೂ ಕೂಡ ಅವ್ರದ ಒಂದು ಮುಖ್ಯ ಪಾತ್ರ ಕೂಡ ವಹಿಸಿದ್ದಾರೆ ಈ ಸಿನಿಮಾದಲ್ಲಿ. ಸೊ ಹೆಂಗ್ ಅನ್ಸುತ್ತೆ ಅವಾಗ ಫಸ್ಟ್ ಇನಿಷಿಯಲ್ ಡೇಸ್ ಇಂದನೂ ನಿಮ್ ಜೊತೆಲಿ ಇದ್ದಾರೆ ಅನ್ನೋದು?
ಅವರು ಸರ್ ಯಾವಾಗಲೂ ಜಡ್ಜ್ ಆಗಿದ್ದಾಗ ನನಗೆ ಹೇಳ್ತಾನೆ ಇದ್ರು, ಲೈ ನೀನು ಏನೋ ಒಂದು ಆಯ್ಕೆ ಹಾಕೋಣ, ನಿನ್ನ ಮುಖ ಸಿನಿಮಾ ಕೋಲುತ್ತೆ, ಟಿವಿಗಿಂತ ಸಿನಿಮಾ ಕೋಲುತ್ತೆ ಅಂತ ಹೇಳ್ತಾನೆ ಇದ್ರು. ಆ ಒಂದು ಭಗವಂತನ ಆಶೀರ್ವಾದದಿಂದ ಇವತ್ತು ಬ್ಯಾನರು ಕೊಟ್ಟರು, ಕತೆ ಕೊಟ್ಟರು, ಸಾಹಿತ್ಯ ಕೊಟ್ಟರು, ಆಕ್ಟು ಮಾಡಿಬಿಟ್ರು. ಇನ್ನು ಇದಕ್ಕಿಂತ ಪುಣ್ಯ ಇನ್ನೇನು ಬೇಕಾಗಿಲ್ಲ. ಇನ್ನೇನಿದ್ರು ಕರ್ನಾಟಕದ ಜನತೆ ಮೇಲೆ ಒಂದು ನಂಬಿಕೆ ಇಟ್ಟು 2 ವರ್ಷ ಸಾಕಿ ಸಲುವಿ ಒಂದು ಮಗುನ ಅವ್ರ ಮಡ್ಲಿಗೆ ಹಾಕ್ತಾ ಇದೀವಿ. ಅವ್ರು ನೀಟಾಗಿ ಚೆನ್ನಾಗಿ ಸಾಕಿ ಒಂದು ಒಳ್ಳೆ ಸ್ಕೂಲಿಗೆ ಸೇರಿಸ್ಬಿಟ್ರೆ ಸಾಕು.
ಈಗ ಚಿಕ್ಕ ಸ್ಕ್ರೀನ್ ಅಲ್ಲಿ ಎಂಟರ್ಟೈನ್ ಮಾಡ್ತಾ ಇದ್ರಿ. ಸೊ ಚಿಕ್ಕ ಸ್ಕ್ರೀನ್ ಏನು ಅಂತಂದ್ರೆ ಒಂಥರ ಫ್ರೀ ಇದ್ದಂಗೆ, ಮನೇಲಿ ಕೂತ್ಕೋತೀವಿ, ಕೆಲಸ ಮಾಡ್ತಾ ಇರ್ತೀವಿ, ಆರಾಮಾಗಿ ನೋಡ್ತಾ ಇರ್ತೀವಿ, ಎಂಟರ್ಟೈನ್ಮೆಂಟ್.
ಹೌದು
ನನಗೆ ಸಿನಿಮಾ ಅಂತ ಬಂದಾಗ ನಾನು ದುಡ್ಡು ಕೊಡಬೇಕು, ನಾನು ಬರಬೇಕು, ಫ್ಯಾಮಿಲಿ ಕರ್ಕೊಂಡ್ ಬರ್ಬೇಕು, ಒಂದ್ ರೀತಿಲಿ ಟಾಸ್ಕ್ ಕೂಡ ಹೌದು ಇದು.
ಹೌದು.
ಸೊ ಹಂಗಿದಾಗ ಎಂಟರ್ಟೈನ್ ಮಾಡೋ ರೀತಿಲಿ ಏನಾದ್ರೂ ಡಿಫ್ರೆನ್ಸ್ ಏನಾದ್ರೂ ಕಾಣ್ತೀರಾ? ಇಲ್ಲ ಚಿಕ್ಕ ಸ್ಕ್ರೀನ್ ಅಲ್ಲಿ ಮನೇಲಿ ಕೂತ್ಕೊಂಡು ಆರಾಮಾಗಿ ನೋಡೋರ್ನ ಥಿಯೇಟರ್ಗೆ ಸೆಳೆಯುವಂತ ಕೆಲಸಗಳು ಬೇರೆ ಬೇರೆ ಯಾವ ರೀತಿಯಾಗಿ ಆಗ್ತಾ ಇದೆ ನಿಮ್ಮ ತಂಡದಿಂದ?
ನಮ್ಮ ತಂಡದಿಂದ ಅಂದರೆ ಸ್ಕ್ರೀನಲ್ಲಿ ನಾವು ಸ್ಕಿಟ್ ಮಾಡ್ತಾಯಿದ್ದೋ, ಒಂದು 15 ನಿಮಿಷ ಮಾಡಿವೋ, ಸ್ವಲ್ಪ ಸ್ಪೀಡಾಗಿ ಡೈಲಾಗ್ ಹೊಡಿವೋ, ಅಲ್ಲಿ ಕಮೆಂಟ್ಸು ಜಡ್ಜಸ್ ಎಲ್ಲ ಕಮೆಂಟ್ ಹೇಳೋದು ಕೌಂಟ್ ಆಗೋದು, ನಾವು ಇಂಪ್ರಾಂಪ್ಟ್ ಹೊಡೆಯೋದೆಲ್ಲ ಕೌಂಟ್ ಆಗೋದು. ಸಿನಿಮಾ ಅಂದರೆ ಅದನ್ನು ಬಿಟ್ಟು ಬೇರೆ ಏನೋ ಒಂದು ಮಾಡಬೇಕು ಅಂದಾಗ ಇಲ್ಲಿ ಮನುನ್ ಏನು ನೋಡಿರ್ತಾರೆ, ಒಂದು 15 ನಿಮಿಷ ಅತ್ತೆ ಮಗಳು ಎತ್ಕೊಂಡ್ಬಂದ, ಹಿಂಗಾಯ್ತು, ಮದುವೆ ಆಯಿತು, ಹಿಂಗೆ ಕಾಮಿಡಿ ಮಾಡ್ದ, ವಿನ್ನರ್ ಆದ, ಅಷ್ಟೇ ಇರ್ತಾರೆ. ಅದು ಬಿಟ್ಟು ಬೇರೆ ಏನೋ ಬೇಕು ಅಂದಾಗ ಸಿನಿಮಾಕ್ಕೆ ಏನು ಬೇಕು, ಒಂದು ಫೈಟ್ ಕಲಿಬೇಕು, ಡ್ಯಾನ್ಸ್ ಕಲಿಬೇಕು, ಜಿಮ್ ಮಾಡಬೇಕು, ಪ್ರತಿಯೊಂದು ಡಯಟ್ ಮಾಡಬೇಕು, ಆಮೇಲೆ ಡೈಲಾಗ್ ವೇರಿಯೇಷನ್ ಎಲ್ಲ ಸಿಕ್ಕಾಪಟ್ಟೆ ಇದ್ರಲ್ಲಿ ಕಲಿಬೇಕು, ಆಕ್ಟ್ ಮತ್ತೆ ಕಲಿಬೇಕು. ಹಂಗಾಗಿ ಅದೆಲ್ಲ ಪ್ರಿಪ್ರೇಷನ್ ಮಾಡಿ ಸಿನಿಮಾಕ್ಕೆ ಏನು ಬೇಕು 2 ವರ್ಷ 1.75 ವರ್ಷ ತಯಾರಾಗಿ ಸಿನಿಮಾನ ಮುಗಿಸಿದ್ದೀನಿ. ಅದಕ್ಕೊಂದು ಆ ನಂಬಿಕೆ ಮೇಲೆ ಇಷ್ಟೊಂದು ಪ್ರಮೋಷನ್ ಮಾಡ್ತಾ ಇದ್ದೀನಿ. ಇಲ್ಲ ಮಾಮೂಲಿಯಾಗಿ ಏನೋ ಒಂದು ಮಾಡಿದರೆ ಬಿಡಪ್ಪ ಬರುತ್ತೆ ಹೋಗುತ್ತೆ ಅನ್ಬೋದಿತ್ತು. ಈ ಕಂಟೆಂಟ್ ಮೇಲೆ ನಾನು ಮಾಡಿರೋ ಒಂದು ಕೆಲಸದ ಮೇಲೆ, ಡೈರೆಕ್ಟರ್ ಮೇಲೆ ಒಂದು ನಂಬಿಕೆ, ಭಟ್ರು ಸರ್ ಮೇಲೆ ಒಂದು ನಂಬಿಕೆ, ನಮ್ಮ ಪ್ರೊಡ್ಯೂಸರ್ ಮೇಲೆ ಒಂದು ನಂಬಿಕೆ, ಪ್ರಮೋಷನಲ್ಲಾಗಲಿ ಅವರು ಕೂಡ ಕಡಿಮೆ ಮಾಡಿಲ್ಲ, ಈ ಕಡೆ ಡೈರೆಕ್ಟರ್ ಸರು ಕಡೆ ಹಂಗೆ ಹಿಂಗೆಲ್ಲ ಮಾಡಿಲ್ಲ. ಕಥೆಲೂ ಕೂಡ ನನಗೆಲ್ಲೂ ನನಗೆ ಒಂದು ಆಡಿಯನ್ಸ್ ಆಗಿ ಏನಪ್ಪ ಕಡಿಮೆ ಇದೆ ಅಂತ ನನಗೂ ಅನಿಸಿಲ್ಲ. ಆ ಉದ್ದೇಶವಾಗಿ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಮಟ್ಟಕ್ಕೆ ಪ್ರಚಾರ ಮಾಡ್ತಿರೋದು. ಇಲ್ಲಾಂದ್ರೆ ನಾನು ಒಂದು ಮೀಡಿಯಮ್ ಆಗಿ ಬಿಡಪ್ಪ ಅಂತ ಇದ್ದೆ. ಅದಕ್ಕೆ ಒಬ್ಬ ಆಡಿಯನ್ಸ್ ಆಗಿ ಸಿನಿಮಾ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ಗ್ಯಾರಂಟಿಗೆ ಇಷ್ಟು ಮಾಡ್ತಾ ಇದ್ದೀನಿ ಸರ್.
ಈಗ ಸಿನಿಮಾ ಹೇಳಿದ್ರಿ ಏನೆಲ್ಲ ಕಸರತ್ ಮಾಡಬೇಕಾಗತ್ತೆ ಸಿನಿಮಾಗೆ ಅಂತ. ಸ್ಮಾಲ್ ಸ್ಕ್ರೀನಿಗೆ ಅವಾಗ ತಾನೇ ನೀವು ಟಿವಿಗೆ ಬಂದಿದ್ರೆ, ಅದಕ್ಕಿಂತ ಮುಂಚೆ ಅದಕ್ಕೆ ಏನಾದ್ರು ಕಸರತ್ ಮಾಡಿದ್ರ?
ಇಲ್ಲ ಸರ್, ಹಾಗೆಲ್ಲ ಏನಿಲ್ಲ. ಅವಾಗೆಲ್ಲ ಸ್ವಲ್ಪ ಹೊಟ್ಟೆ ಮುಖ ಎಲ್ಲ ದಪ್ಪ ಮಾಡ್ಕೊಂಡು ಒಳ್ಳೆ ಬಸ್ರಿ ಹೊಟ್ಟೆ ಮಾಡ್ಕೊಂಡಂಗಿದ್ದೆ. ಇವಾಗಲೇ ಸ್ವಲ್ಪ ತಯಾರಾಗಿ ಡಯಟು, ಅದು ತಿನ್ಬೇಡ, ಶುಗರ್ ತಿನ್ಬೇಡ, ಟೀ ಕಾಫಿ ಕುಡಿಬೇಡ, ಕಬಾಬ್ ಯಾವುದೋ ಓಟ್ಸ್ ತಿನ್ಕೊಂಡಿದ್ದೀನಿ ಸರ್. ನಾನು ಓಟ್ಸ್ ತಿಂತಿದ್ರೆ ನಮ್ಮ ಮನೆ ಹಸಿ ಬೂಸ ಆಗ್ತಾಯಿದ್ದೆ, ಅದು ನೆನಪು ಬರುತ್ತೆ ನನಗೆ. ಅವಾದ್ರೂ ಸ್ವಲ್ಪ ಹಾಲಾರ ಕೊಡ್ತಾರೆ ನಮ್ಮ ಪಾಡು. ಬಟ್ ಸಿನಿಮಾ ಅಲ್ವಾ, ನಾವು ರೆಡಿ ಆಗಲೇಬೇಕು ಸ್ಕ್ರೀನಿಗೆ.
ಏನೇನೆಲ್ಲ ತ್ಯಾಗ ಮಾಡಿದ್ರು?
ಹೌದು, ಇದಕ್ಕೆ ಸರ್ ಸಿಕ್ಕಾಬಟ್ಟೆ ನಿದ್ದೆ, ಊಟ, ತಿಂಡಿ ಏನೋ ತಿನ್ಬೇಕು ಅಂತ ಅನ್ಸಲ್ಲ. ಆ ಟೈಮಲ್ಲಿ 50-50 ಬೀಗರೂಟ ಬರೋ ಫೋನು, ಆ ಟೈಮಲ್ಲಿ ವರ್ಷಗಳು ಬರೋವು, ಆ ಟೈಮಲ್ಲಿ ಮರಿ ಕಡ್ದಿದ್ದೀನಿ ಅನ್ನೋರು ತಿನ್ನಂಗಿಲ್ಲ. ತಿಂದ್ರು ಅದು ರೆಡ್ ಮೀಟ್ ಅನ್ನೋ ಸ್ವಲ್ಪ ತೊಳ್ಕೊಂಡು ತಿನ್ಬೇಕಂತೆ, ತಿಂದ್ರೆ ಹಂಗೆ ಇದ್ರು ಒಳ್ಳೇದೇ ಅಂದ್ಬಿಟ್ಟು ನಾನು ಅದಕ್ಕೆ ತಿಂತಿರ್ಲಿಲ್ಲ. ಹಾಗಾಗಿ ಸುಮಾರು ಊಟಗಳನ್ನ ಡಯಟ್ ಮಾಡಿ ಈ ಸಿನಿಮಾಕ್ಕೆ ಪ್ರಾಪರಾಗಿ ರೆಡಿಯಾಗಿ ಒಂದಿಷ್ಟು 6 ಪ್ಯಾಕು ಮಾಡಿದ್ದೀನಿ ಸಿನಿಮಾಗೋಸ್ಕರ. ನೋಡೋಣ ಭಗವಂತ ಏನು ಮಾಡ್ತಾನೆ.
ಈಗ ನೀವು ಇಷ್ಟೊಂದೆಲ್ಲ ಡಯಟ್ ಮಾಡಿದ್ರಲ್ವಾ, ಸಿನಿಮಾ ನೆಕ್ಸ್ಟ್ ಆಗುತ್ತೆ, ನೆಕ್ಸ್ಟ್ ಮನು ಅವ್ರಿಗೆ ಇನ್ನೊಂದಷ್ಟು ಆಪರ್ಚುನಿಟಿ ಬಂದಾಗ ಹಿಂಗೆ ಇರ್ಬೇಕಾಗುತ್ತೆ. ಇದನ್ನೆಲ್ಲ ಇವಾಗ ಸದ್ಯ ಸಿನಿಮಾ ಮುಗೀತು ಅಂತ ತಿನ್ನಕ್ ಸ್ಟಾರ್ಟ್ ಮಾಡ್ಬಿಟ್ರೆ ಹೆಂಗಿರ್ತೀರಾ?
ಇಲ್ಲ ಸರ್, ಇಲ್ಲ, ನಾವು ಒಂದು ಸಿನಿಮಾ ಕನ್ಸು ಕಟ್ಕೊಂಡು ಬಂದವನೇ ಅಲ್ಲ. ನಾನು ಸುಮಾರು ಲೈನಪ್ ಮಾಡ್ಕೊಂಡೇ ನಾನು ಪ್ಲ್ಯಾನ್ ಹಾಕಿದ್ದೀನಿ. ಹಾಗಂತ ಸಿನಿಮಾ ಮುಗಿದ್ಮಕ್ಕೆ ಅನೌನ್ಸ್ ಮಾಡಿಲ್ವಲ್ಲಪ್ಪ ಯಾಕೆ ಅಂತ ಯಾರು ಚಾಕ್ ತಗೊಂಡು ಹಿಡ್ಕೊಂಡು ನಿಂತ್ಕೊಳ್ಳಲ್ಲ. ನಾನು ವರ್ಷಕ್ಕೆ ಒಂದೇ ಸಿನಿಮಾ ಆದರೂ ನಾನು ಮಾಡ್ತೀನಿ, ಇಲ್ಲ 2 ವರ್ಷಕ್ಕೆ ಒಂದು ಸಿನಿಮಾ ಆದರೂ ನಾನು ಮಾಡ್ತೀನಿ. ಒಬ್ಬ ನಾನು ಏನು ಜನಕ್ಕೆ ಏನು ಅನ್ಕೊಂಡಿರ್ತಾರೆ ಅದು ನಿರೀಕ್ಷೆ ಸುಳ್ಳು ಮಾಡಲ್ಲ. ನಾನು ಏನು ಅಭಿನಯದಲ್ಲಿ ಮಾಡಬೇಕು ಅದು ತೋರಿಸ್ತೀನಿ. ಮಿಕ್ಕಿದ್ದು ನನ್ನ ಹತ್ರ ಯಾವುದು ಉಡಾಫೆ ಗಿಡಾಫೆ ಚಿಕ್ಕ ಪುಟ್ಟದ್ದು ಏನೂ ಇರಲ್ಲ. ಟ್ಯಾಲೆಂಟಲ್ಲಿ ಉತ್ತರ ಕೊಡ್ತೀನಿ ಸರ್, ಬೇರೆ ಏನಿಲ್ಲ.
ಈಗ ಮನು ಅಂತ ಅಂದ್ರೆ ನಾವೆಲ್ಲರೂ ಎಕ್ಸ್ಪೆಕ್ಟ್ ಮಾಡೋದೇ ಕಾಮಿಡಿ. ಎಷ್ಟು ನಗ್ಸಿದ್ರಿ ಅಂತ ಅಷ್ಟು ಮಟ್ಟಿಗೆ ಗೊತ್ತು ಜನಗಳಿಗೆ, ಎಷ್ಟು ಮಟ್ಟಿಗೆ ನಗ್ಸಿದ್ರಿ ಅಂತ. ಈ ಸಿನಿಮಾದಲ್ಲಿ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು? ಯಾಕಂದ್ರೆ ಈಗ ತಾನೇ ಫಿಟ್ ಆಗ್ಬಿಟ್ಟಿದ್ದೀರಾ, ಸಿಕ್ಸ್ ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತ, ಇನ್ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಮನುವಿಂದ?
ಇದರಲ್ಲಿ ಕಾಮಿಡಿ, ಅದರಲ್ಲಿ ಬೇರೆ ಥರ ಕಾಮಿಡಿ ಬಂದರೆ ಸಿನಿಮಾದಲ್ಲೇ ಬೇರೆ ಥರ ಬರುತ್ತೆ. ತಬಲಾ ನಾಣಿ ಸರು ಅವ್ರದ್ದು ನಂದು ಒಂದು ಕಾಂಬಿನೇಷನ್ ಒಂಥರ ಸಖತ್ತಾಗಿ ಸೆಟಲ್ಡ್ ಕಾಮಿಡಿ ಅಂತಾರೆ. ನಗು ಒಂಥರ ಚಿಕ್ಕ ಚಿಕ್ಕದಾಗಿ ಕ್ಯೂಟ್ ಕ್ಯೂಟಾಗಿ ಮಜವಾಗಿದ್ದಾವೆ ಇದರಲ್ಲಿ. ಲವ್ ಸ್ಟೋರಿ ಅನ್ನೋದು ನಾವು ಸ್ಕಿಟ್ಗಳಲ್ಲಿ ಜಾಸ್ತಿ ಮಾಡಿರಲ್ಲ, ಜಾಸ್ತಿ ಅದ್ರಲ್ಲಿ ಕ್ಯಾಚ್ ಆಫೀಸರ್ಗಳದ್ದೇ ಜಾಸ್ತಿ ಮಾಡಿರ್ತೀವಿ, ಅಂದರೆ ಮಾಡಿರ್ತೀವಿ ಬಟ್ ಕಡಿಮೆ. ಈ ಸಿನಿಮಾದಲ್ಲಿ ಒಂದು ಲವ್ ಸ್ಟೋರಿ mouna ಅವ್ರದ್ದು ನಮ್ಮದು ಚೆನ್ನಾಗಿ ವರ್ಕ್ ಆಗಿದೆ. ಅದ್ರ ಮಧ್ಯೆ ಮಾಸ್ ಅಂತ ಬಂದರೆ ನಾನು ಮಾಸ್ ಸಿನಿಮಾನೇ ಜಾಸ್ತಿ ನೋಡೋದು. ಆ ಮಾಸ್ ಅಂತ ಬಂದಾಗ ನನಗೆ ಎಲ್ಲೋ ಒಂದು ಕಡೆ ನಾನು ಮಾಡಿದ್ದೀನಿ ಅಂತ ಅನ್ಸುತ್ತೆ ಸ್ಕ್ರೀನ್ ನೋಡಿದಾಗ, ಇಷ್ಟೆಲ್ಲ ಮಾಡಿದ್ದೀನಿ ನಾನು ಅಂತ. ಹಂಗೆ ಇದ್ರು ಫೈಟ್ ಮಾಸ್ಟರ್ ಸರ್ ಏನು ಕಡಿಮೆ ಇಲ್ಲ, ಮಾಸ್ ಮಾದ ಸರು, ಯಾರು ವಿನೋದ್ ಸರ್, ನರಸಿಂಹ ಸರ್, ಅವರೆಲ್ಲ ಸಖತ್ತಾಗಿ ಹಾಕೊಂಡು ರುಬ್ಬವ್ರೆ. 3 ತಿಂಗಳು ಫೈಟಿಂಗ್ ಕಲಿಯಕ್ಕೆ ಕಲಿಸಿರೋದು ನನಗೆ, ಕೈಕಾಲೆಲ್ಲ ಬೆಂಡ್ ಮಾಡೆಲ್ಲ ಮಾಡ್ದು ಹಾಕ್ಬಿಟ್ಟವ್ರೆ. ಬಟ್ ಜನ ನೋಡೋರಿಗೆ ಮನು ಹಿಂಗೆಲ್ಲ ಮಾಡ್ಯವನ ಅಂತ ಅನ್ಸುತ್ತೆ. ಟ್ರೈಲರ್ ನೋಡಿದ್ರೆ ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಟ್ರೈಲರ್ಗೆ ನಾನು ಕಾಯ್ತಾ ಇದ್ದೀನಿ.
ಸೊ ಇತ್ತೀಚೆಗೆ ದಿಢೀರ್ ಅಂತ ಒಂದು press meet ಕೂಡ ಮಾಡ್ತೀರಾ. ಸೊ ಸೋನು ನಿಗಮ್ ವಿಚಾರವಾಗಿ ಅವರು ಕೂಡ ಒಂದು ಸಾಂಗ್ ಹಾಡಿದ್ರು. ಸೊ ಆ ಸಾಂಗ್ನ ಏನಾದ್ರು ತೆಗ್ದಿದ್ದೀರಾ ಇಲ್ಲ ಬೇರೆಯವ್ರ ಕೈಲಿ ಹಾಡ್ಸಿದ್ದೀರಾ? ಏನಾದ್ರ ಬಗ್ಗೆ ಕ್ಲಾರಿಟಿ?
ಇಲ್ಲ ಸರ್, ಅದು ತೆಗ್ದಿದೆ. ಇಡೀ ಟೀಮ್ ಎಲ್ಲ ಮಾತಾಡ್ಕೊಂಡು ನಮ್ಮ ಇಲ್ಲ ಸಾಂಗ್ ಇಲ್ಲ, ಸಾಂಗ್ ಇದೆ.
ಕಂಪ್ಲೀಟ್ ಸಾಂಗೇ ಇಲ್ಲ, ಸಾಂಗೇ ಇಲ್ಲ.
ಚೇತನ್ ಸೋಸ್ಕರ್ ಸರ್ ಕೈಲಿ ಆಡ್ಸಿದ್ದೀವಿ. ಸೋನು ನಿಗಮ್ ಅವ್ರ ವಾಯ್ಸ್ನ ರಿಮೂವ್ ಮಾಡಿ ಅವ್ರನ್ನ ಆಡ್ಸಿದ್ದೀವಿ ಸರ್.
ಓಕೆ, ಈಗ ಸೋನು ನಿಗಮ್ ವಾಯ್ಸ್ ಕೆಲವೊಂದು ಪವರ್ಫುಲ್, ಆಮೇಲೆ ಮೆಲೋಡಿಗೆ ಅಂತ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಅಂಡ್ ಮನೋಮೂರ್ತಿ ಸರ್ ಮ್ಯೂಸಿಕ್ ಅಂತ ಅಂದಾಗ ಅವರ ಮ್ಯೂಸಿಕಲ್ ಸಿಕ್ಕಾಪಟ್ಟೆ ಸೂಪರ್ ಡೂಪರ್ ಸಾಂಗ್ ಆಗಿದೆ. ಎಲ್ಲೋ ಒಂದು ಮೈಲೇಜ್ ಕೊಡ್ತಿತ್ತು ಅಂತ ಅನ್ಸ್ತಾ ಅವ್ರಿದ್ದಿದ್ರೆ?
ಮೈಲೇಜ್ ಅನ್ನೋದಕ್ಕಿಂತ ಸರ್, ನೀವೇನೇ ಮಾಡಿದರೂ ಕೂಡ ಕನ್ನಡಕ್ಕೆ ಅನ್ನೋದು ಒಂದು ಧಕ್ಕೆ ಬಂದಾಗ ಯಾರೂ ಸಹಿಸಲ್ಲ. ಅದು ಎಂಥವ್ರು ಏನೇ ಮಾತಾಡ್ಬೋದು. ನಮ್ಮ ಕನ್ನಡ ನಮ್ಮ ತಾಯಿ ಯಾವತ್ತಿದ್ರು ಒಂದು ಚಿಕ್ಕದಾಗಿ ಯಾರೋ ಸುಮ್ಮನೆ ಏನಾದ್ರು ಏಕವಚನ ಮಾಡಿಸಿದ್ರೆ ನಾವು ತಡ್ಕೊಳ್ಳಲ್ಲ. ಅಂಥದ್ರಲ್ಲಿ ಕನ್ನಡದ ಬಗ್ಗೆ ಒಂದಿಷ್ಟು ಅಂದಾಗ ನಾವು ಯಾವುದೇ ಕಾರಣಕ್ಕೂ ಹಂಗಾಗಿ ನಾವು ಬೇಜಾರಿಗೆ ಒಂದು ಸ್ವಲ್ಪ ತೆಗ್ದಿದ್ವಿ ಅಷ್ಟೇ ಸರ್, ಬೇರೆ ಏನಿಲ್ಲ.
ಓಕೆ, ಸೊ ಮೇ 23ಕ್ಕೆ ಎಂಟರ್ಟೈನ್ ಮಾಡಕ್ ಬರ್ತಾ ಇದ್ದೀರಾ, ನೀವು ಸಿಕ್ಸ್ ಪ್ಯಾಕ್ ನ ತೋರ್ಸಕ್ಕೆ ಇಲ್ಲಿ ಬರ್ತಾ ಇದ್ದೀರಾ. ಇಷ್ಟು ವರ್ಷ ಒಂದ್ ಆಯ್ತು ಅಂತಂದ್ರೆ ಸಿಕ್ಕಾಪಟ್ಟೆ. ನಾನು ಎಲ್ಲ ತುಂಬಾ ಚೆನ್ನಾಗಿ ಓದಿದೀನಿ, ಎಕ್ಸಾಮ್ ಬರ್ದಿದ್ದೀನಿ, ಆ ರಿಸಲ್ಟಿಗೆ ಒಂದು ಕಾಯ್ಬೇಕಾದ್ರೆ ಅದೊಂದು ಇರುತ್ತಲ್ಲ, ಅದು ಚೆನ್ನಾಗಿ ಕಾಣಿಸ್ತಾ ಇದೆ, ಹೊರಗಡೆ ಕಾಣಿಸ್ತಾ ಇಲ್ಲ, ಬಟ್ ಹೆಂಗಿದೆ?
ಸರ್, ಕೆಲವರು ಓದ್ದಲ್ಲಿ ಎಕ್ಸಾಮಿಗೆ ಕೂತ್ಕೊಂಡ್ಬಿಟ್ಟು ಅಯ್ಯಯ್ಯೋ ಫೇಲ್ ಆಗ್ಬಿಟ್ಟೆ, ಅಯ್ಯಯ್ಯೋ ಇದಾಗ್ಬಿಟ್ಟೆ ಅಂತ ಅಂದ್ಬಿಟ್ಟು. ಬಟ್ ಪ್ರಾಪರಾಗಿ ನಾನು 24x7 ಓದಿದ್ದೀನಿ ಸರ್ ಈ ಎಕ್ಸಾಮ್ಗೆ. ಹಂಗಾಗಿ ಒಂದು ಕಾನ್ಫಿಡೆಂಟಾಗಿ ಪಾಸ್ ಆಗ್ತೀನಿ ಅನ್ನೋದು ಒಂದು ಗ್ಯಾರಂಟಿ ಇದೆ. ಆ ಜನಗಳನ್ನ ನಂಬಿದ್ದೀನಿ. ನೋಡೋಣ ಭಗವಂತ ಏನು ಮಾಡ್ತಾನೆ ಅನ್ನೋದು. ಮಾಡೋಕಷ್ಟು ಎಲ್ಲ ಪ್ರಯತ್ನ ಎಲ್ಲ ಮಾಡಿದ್ದೀವಿ, ಕೊಡೋದು ಬಿಡೋದು ಭಗವಂತಂದು ಅಷ್ಟೇ. ನಾವು ಮಾಡೋ ಕೆಲಸ ಅಂತೂ ನೀಟಾಗಿ ಮಾಡಿದ್ದೀವಿ, ಕಾನ್ಫಿಡೆಂಟ್ ಆಗಿದ್ದೀವಿ ಅಷ್ಟೇ ಸರ್, ಬೇರೆ ಏನಿಲ್ಲ. ಸಿನಿಮಾನು ವಾವ್ ಹಿಂಗಿದೆ ಹಂಗೆ ನಾನು ಏನು ಹೇಳಲ್ಲ ಸರ್, ನೋಡಿದವ್ರು ಆಸೆಗೆ ಖುಷಿಯಿಂದ ಬರ್ತಾರೆ, ಇಷ್ಟೇ ನಾನು ಹೇಳೋದು.
ಯಾವ್ದಾದ್ರು ಒಂದು ಚಿಕ್ಕ ಡೈಲಾಗ್ ಹೊಡಿಬೋದಾ? ಟ್ರೈಲರ್ ಬರುವಂಥದ್ದು ಏನಾದ್ರು?
ಟ್ರೈಲರ್ ಓಕೆ.
ಟ್ರೈಲರ್ ಬರುವಂಥದ್ದು ಏನಾದ್ರು?
ತಟ್ಟಷ್ಟು ಕೆಂಪಾಗಿ, ಕೆಂಪಾದಷ್ಟು ಗಟ್ಟಿಯಾಗಿ, ಕೂಲ್ ಮೇಲೆ ಬೆಂದರು ಆಯುಧ ಕಣ ನಾನು, ಆಯುಧ ಬಾ ನೋಡೋಣ.
Super super, thank you, thank you, all the best.
Thank you.